ನೋಡಿ, ಸ್ಯಾರಿ ಬೆಲ್ಟ್ ಯಾವ ರೀತಿ ಲಂಗದ ಮೇಲೆ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೆರಗಿಗೆ ನಾನು ಲೇಸ್ ಕೊಟ್ಕೊಂಡಿದ್ದೀನಿ. ಇಲ್ಲಿ ನೀಟಾಗಿ ನೀವು ಎಷ್ಟು ಫೋಲ್ಡಿಂಗ್ ಮಾಡ್ಕೊಬೇಕು ಅನಿಸುತ್ತೋ ಅಷ್ಟು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ಟಿಂಗ್ ಒಂದು stitch ಹಾಕ್ಕೊತಾ ಇದ್ದೀನಿ. ಅಂದರೆ ಕ್ಲೀನಾಗಿ ನಾವೇನು ಸೆರಗು ಬರುತ್ತೆ ಆ ಥರ ಫೋಲ್ಡಿಂಗ್ ಮಾಡಿಕೊಂಡು ಐರನ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇಲ್ಲಿ. ಈಗ ಇದನ್ನು ಓಪನ್ ಮಾಡಿಬಿಟ್ಟು, ಗುಂಡ್ಪಿನನ್ನು ಓಪನ್ ಮಾಡಿಬಿಟ್ಟು ಇಲ್ಲೊಂದು stitch ಹಾಕೋಣ ಫಸ್ಟು. ಆಮೇಲೆ ಮತ್ತೆ ನೀಟಾಗಿ ಹಿಂಗೆ ತೊಗೊಂಡೋಗಿ ಲೂಸ್ ಆಗದೆ ಇರೋ ಥರ ನೋಡಿಕೊಂಡು ಇದು ಸೆರಗು ಒಂದು ಸ್ವಲ್ಪ ಏನಾಗಿದೆ ಅಂದರೆ ರಿಂಕಲ್ಸ್ ಥರ ಬರ್ತಾ ಇದೆ. ಸುಮ್ಮನೆ stitch ಹಾಕಿದ್ದೀನಿ ಇಲ್ಲೂ ನಾನು. ಮತ್ತು ಇನ್ನೊಂದು ಸ್ಟಿಚ್ಚನ್ನು ಬೇಕು ಅಂದ್ರೆ ಹಾಕ್ಬೋದು, ನೀವು ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ. ಸುಕ್ಲಿರದೇ ಇರೋ ಥರ ನೋಡ್ಕೊಳ್ಳಿ. ಇದು ಸ್ವಲ್ಪ ಕಡಿಮೆ ಕ್ವಾಲಿಟಿದಾಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಬಾರ್ಡರ್. ಈ ರೀತಿ ನಾನು stitch ಹಾಕ್ಕೊಂಬಿಟ್ಟಿದ್ದೀನಿ. ಸೆರಗು ಫುಲ್ಲು stitch ಹಾಕ್ಕೊಂಬಿಡಿ. ಇದೇನಿಲ್ಲ, ರೆಡಿ ಹಾಕ್ಕೊಳ್ಳೋದಷ್ಟೇ. ಇಲ್ಲಿ ಒಂದು ಸ್ವಲ್ಪ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ. ಮತ್ತೆ ಇಷ್ಟೇ ಮಾಡ್ತಾಯಿದ್ದೀನಿ. ಏನು ಅಳತೆ ಇದರೊಳಗಿದೆಯೋ ನೋಡಿಕೊಂಡು ನೆರಿಗೆಗಳೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ.
ಏನು ಅಳತೆದಿರುತ್ತೋ ಅದು ಇಟ್ಕೊಂಡು, ತುಂಬ ಜಾಸ್ತಿ ಅಗಲ ಎಲ್ಲ ಬೇಡ, ಪುಟ್ಟ ಹುಡುಗಿ ಆಗಿರೋದ್ರಿಂದ ತುಂಬ ಜಾಸ್ತಿ ಎಲ್ಲ ಏನು ಬೇಡ. ಚಳಿ.
ಅದು ಅಭ್ಯಾಸ ಮಾಡ್ಕೊಂಡಿದ್ದೀವಲ್ಲ ಮೇಡಮ್, ಅದು ಹಂಗೆ ಇರ್ಬೇಕದು.
ನೋಡಿ, ಅಳತೆ ಏನು ಕೊಟ್ಟಿದ್ರು ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ಅದು ಕರೆಕ್ಟಾಗಿದೆ ಅಂದರು, ಆದರೂ ನಾನು ಒಂದು ಸ್ವಲ್ಪ ಒಂದೊಂದು ಇಂಚು ಈ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದು ಬಂದು ನಾವು ಕವರ್ ಮಾಡ್ಕೊಬೇಕು, ಅಂದರೆ ಹಿಂಗೆ ಫುಲ್ಲು ಕವರ್ ಮಾಡೋ ಥರ ಹೊಲ್ಕೊಬೇಕು. ಹಂಗಾಗಿ ನಾನಿಲ್ಲಿ ತೋರಿಸ್ತೀನಿ ಎಷ್ಟು ಇಂಚು ತೊಗೊಂಡಿದ್ದೀನಿ ಬಟ್ಟೆ ಅಂತ. ಟೋಟಲ್ ಆಗಿ 5 ಇಂಚಿಂದು ಬಾರ್ಡರ್ ಇದು ಮೇಲ್ಗಡೆ ಬರೋ ಮಾಡ್ತೀನಿ, ಇದು ಒಳಗಡೆಗೆ ಹೋಗುತ್ತೆ, ಹಂಗಾಗಿ ಏನು ತೊಂದರೆ ಇಲ್ಲ. ಇಲ್ಲಿ ಎಡ್ಜಿಗೆ ಹೊಲ್ಕೊಂಡಿದ್ದೀನಿ, ಈ ಕಡೆ ಎಡ್ಜು ಈ ಕಡೆ ಎಡ್ಜ್ ಹೊಲ್ಕೊಂಡು ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡು ಓಪನ್ ಮಾಡ್ಕೊಳ್ಳಿ. ಈಗ ಇದೇನು ನಾವು ಹೊಲ್ದು ಎತ್ತಿಟ್ಕೊಂಡಿರ್ತೀವಿ ಇದನ್ನು, ಇದು ಕರೆಕ್ಟಾಗಿ ಸೆಂಟ್ರಿಗೆ ಇರೋ ಥರ ನೋಡ್ಕೊಳ್ಳಿ. ಇದು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬಿಡೋಣ. ಇಷ್ಟಾದಮೇಲೆ ಹಿಂಗೆ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಏನಿರುತ್ತೋ ಹಾಫ್ ಇಂಚ್ ನೀವು ಬೇಕು ಅಂದರೆ ಪ್ರೆಸ್ಸಿಂಗ್ ಮಾಡ್ಕೊಬೋದು, ಅಥವಾ ಹಿಂಗೆ ಇಟ್ಕೊಂಡ್ರು ಓಕೆ. ಹಿಂಗೆ ಇಟ್ಕೊಂಡು ಇದನ್ನು ತಂದು ಇದ್ರ ಮೇಲೆ ಹಿಂಗೆ ನೀಟಾಗಿ ಕೂರಿಸ್ಬೇಕು. ನೋಡಿ, ಈ ರೀತಿ ಹಿಂಗೆ stitch ಹಾಕ್ಕೊಂಬರ್ಬೇಕು ಇದನ್ನು. ಈ ರೀತಿನೇ ಹಾಕ್ತೀನಿ. ಬಾರ್ಡರ್ ಬರೀ ಬಾರ್ಡರ್ ಬರೋ ಥರನೇ ನೋಡ್ಕೊತೀನಿ.
ಇನ್ನೊಂಚೂರು ಉದ್ದ ಬರ್ಬೇಕಾಯ್ತಾ ಮೇಡಮ್ ಮಾಡಿ.
ನಾಡಿದ್ದು ನಮ್ಮ ತಮ್ಮರ ಮನೆಗೆ ಹೋಗ್ತೀನಿ, ಇದನ್ನ ಹಾಕೊಂಡು ಹೋಗ್ತೀನಿ.
ಇನ್ನು ನೇರಕ್ಕೆ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಬಿಡೋಣ.
ನಾಳೆ ಊರಿಗೆ ಏನು ಗೌರಿ ಹಬ್ಬಕ್ಕ?
ಹ್ಞೂ.
ತಮ್ಮನ ಮನೆಗೆ ಹೋಗ್ತೀಯಾ?
ನಾಡಿದ್ದು.
ಜಾಯಿನ್ ಮಾಡ್ಕೊಂಡು ಹೋಗೋಣ.
ನೋಡಿ, ಇದು ಬಾರ್ಡರ್ ಬಂತು, ಇದು ಕರೆಕ್ಟ್ ಆಯಿತು. ಈಗ ಪಟ್ಟಿ ರೆಡಿ ಆಯಿತು. ಈಗ ಇದಕ್ಕೆ ನಾವು ಇದನ್ನು ಮಾಡೋಣ. ಇಲ್ಲಿ ಒಂದು ಬಟನ್ ಹಾಕೋಕ್ಕೆ ಹೇಳಿದ್ದಾರೆ, ಮತ್ತು ಇದಕ್ಕೆ ಲೂಪ್ ಮಾಡೋಣ ಒಳಗಡೆಗೆ. ಇಲ್ಲಿ ಬಟನ್ ಮಾಡೋದಕ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಡ್ಜಲ್ಲಿ ಹೊಲ್ಕೊಂಡಿದ್ದೀನಿ. ಈ ರೀತಿ ನಾವು ಲೂಪಲ್ಲಿ ತೊಗೊಬೇಕು, ತೆಗಿಬೇಕು. ಆ ಥರ ಓಪನ್ ಮಾಡೋಣ. ಬಟನ್ ಹಾಕೋದಕ್ಕೆ ಇದು ಓಪನ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚ್ಗೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಕಡೆಗೆ ಬಟನ್ ಬರುತ್ತೆ, ಈ ಕಡೆಗೆ ಬಟನ್ ಬರುತ್ತೆ. ಈ ಕಡೆಗೆ ನಾವು ಒಳಗಡೆಯಿಂದ ಮಾಡ್ಕೊಳ್ಳೋಣ. ಸೆಂಟ್ರಿಗೆ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ.
ಇಟ್ಕೊಳ್ಳಿ, ಏನು ಪಟ್ಟಿ ಹೊಲ್ಕೊಂಡಿರ್ತೀರಿ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ಬಂದಮೇಲೆ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ ಬಟನ್ ಹಾಕೋದಕ್ಕೆ. ಮತ್ತು ಇನ್ನೊಂದು ಇಷ್ಟೇ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಒಂದ್ಸಲ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ.
ಸೀನ್ ಕಟ್ ಮಾಡ್ಕೊಂಡು ಸಣ್ಣ ಏನೋ ಉದ್ದ ಆಗ್ಬಿಡುತ್ತೆ ಮೇಡಮ್ ಇದು. ಪಾಪ ಉದ್ದ. ನೋಡ್ಕೊಳ್ಳಲ್ಲಪ್ಪ ಒಬ್ರು. ಈಗ ವಯಸ್ಸಾಗೈತೆ, ಮೆತ್ತಗಿರೋ ಕೊಡ್ಬೇಕು. ಕಡಲೆ ಬೀಜ ಅವೆಲ್ಲ ಕೊಟ್ರೆ ಹೆಂಗ್ ತಿಂತಾರ ಅವು ಪಾಪ? ಆ ಥರ
ನಿಮ್ ತಾಯಿ ಎಷ್ಟೋಯ್ತಂಗಾರೆ?
ಆಗ್ತಿದೆ ಒಂದು 60 60.
ಅಷ್ಟೇನಾ? ನಮ್ಮ ಅಮ್ಮಂಗೆ 70 ಆಗೈತೆ.
ಓಡಾಡ್ತಾರೆ ಎಲ್ಲ. ನಮ್ಮಮ್ಮ ಇವಾಗ್ಲೂ ಕಸ ಗುಡ್ಸಕ್ ಹೋಗ್ತಾರೆ ಫ್ಯಾಕ್ಟ್ರಿಗೆ ಬೆಳಗ್ಗೆ ಹೊತ್ತು ಎದ್ದು.
ಹಾ, ಹಾ.
ಆದ್ರೆ ಇವಾಗ ಅಡ್ಗೆ ಎಲ್ಲ ಮಾಡಲ್ಲಕ್ಕ, ಕೆಲಸ ಗುಡ್ಸು ಬಂದು ಬರ್ತಾರ.
ಹಾ.
ಇವ್ರು ನಮ್ಮ ಅಣ್ಣನ ಹೆಂಡತಿ ಅಡ್ಗೆ ಎಲ್ಲ ಮಾಡ್ಕೊಡೋದೇ ಊಟ ಮಾಡ್ತಾರೆ.
ನೋಡಿ, ಇದು ಅಳತೆ ಕೊಟ್ಟಿದ್ದಿದ್ದು, ಇದು ನಾನು stitch ಮಾಡಿರೋದು. ಇದು ನೋಡಿ, ಈ ರೀತಿ stitch ಆಗಿದೆ ಆಲ್ರೆಡಿ. ಈಗ ಇದನ್ನು ನೀಟಾಗಿ ಹಿಂಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಎಕ್ಸ್ಟ್ರಾ ಹೊಲ್ದಿದ್ದೀನಿ ನೋಡಿ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ನೋಡಿ ಇಲ್ಲಿ ಎಕ್ಸ್ಟ್ರಾ ಮಾಡಿದ್ದೀನಿ. ಇಲ್ಲೂ ಕೂಡ ಒಂದು ಹಾಫ್ ಇಂಚು, ಟೋಟಲಾಗಿ ಹಾಫ್ ಹಾಫ್ ಇಂಚು ಎಕ್ಸ್ಟ್ರಾ ಮಾಡಿದ್ದೀನಿ ಅಷ್ಟೇ. ಮತ್ತು ಅವರು ಇಲ್ಲಿಷ್ಟು ಮಾಡಿದ್ದಾರೆ, ನಾನಿಲ್ಲಿ ನೋಡಿ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಅಂದಿದ್ರು, ಮಾಡಿದ್ದೀನಿ. ಬಟನ್ ಕೂಡ ಹಾಕಿದ್ದೀನಿ ನೋಡಿ, ಇಲ್ಲಿ ಬಟನ್ ಕೂಡ ಹಾಕಿದ್ದೀನಿ.
ನಾನು ಬೇಲ್ ಕಟ್ಟಕ್ಕೆ ಬಟ್ಟೆ ಬೇಡ ಮೇಡಮ್, ಕಾಸಿಗೆ ಹಾಕ್ಬಿಟ್ಟಿದ್ದೀನಲ್ಲ, ತೆಗ್ದು.
ಈ ರೀತಿ ಬಟನ್ ಹಾಕಿದ್ರೆ ಮುಗೀತು. ಇದು ಫುಲ್ಲು ಮುಗೀತು. ಈಗ ಬ್ಲೌಸು ಮತ್ತು ಲಂಗ stitch ಮಾಡಬೇಕು. ನೋಡಿ, ಈ ರೀತಿ ಫುಲ್ ಬರುತ್ತೆ, ಬೆಲ್ಟ್ ಬರುತ್ತೆ. ಇದು ಕಲರ್ ಚೆನ್ನಾಗಿದೆ ಕಾಂಬಿನೇಷನ್. ಇದಷ್ಟು ಕಲರ್ ಕಾಂಬಿನೇಷನ್ ಸೇಮ್ ಬಂದಿದೆ, ಸೆಲ್ಫು ಬ್ಲೌಸು ಮತ್ತು ಇದು, ಹಾಗಾಗಿ ಈ ಥರನೇ ಕಾಣಿಸೋದು. ನೋಡಿ, ಫುಲ್ಲು ರೆಡಿ ಆಯಿತು, ಸ್ಯಾರಿ ಫುಲ್ಲು ರೆಡಿಯಾಗಿದೆ. ಈಗ ನೋಡಿ, ಕುಚ್ಚಿಂದು ಕೂಡ ಈ ರೀತಿ ನೀಟಾಗಿ ಬಂದಿದೆ.